ನಾನ್ ಬರಕ ನಾನ್ ಯಾರು?
ಇಲ್ಲ ಇಲ್ಲ, ನಾವು ಅಷ್ಟು ಒಂದು ಐದಾರು ಜನ ಫಿಕ್ಸ್ ಮಾಡಿದ್ದೀವಿ. ಅವ್ರಿಗೆ ಸ್ವಲ್ಪ ಏಟ್ಗಳು ಬೀಳ ಗಂಟ ನಮ್ಮೂರು ಇದು ನಮ್ಮ ಹೋಬಳಿಯಾಗ ಹಿಂಗೆ ನಾವು ಫಿಕ್ಸ್ ಮಾಡಿದ್ದೀವಿ.
ಏಳ ಗಂಟೆ ಕೇಳು. ಫಿಕ್ಸ್ ಲೇ, ನೀನ್ ಫಿಕ್ಸನ ಮಾಡ್ಕ, ಇನ್ನೊಂದನ ಮಾಡ್ಕ.
ಇಲ್ಲ ಇಲ್ಲ ಇಲ್ಲ, ಅವ್ನು ಎಲ್ಲೇ ಇಲ್ಲ, ರೋಡಾಗ ಹೋತಾ ಇರ್ಲಿ.
ಅಲ್ಲ, ಇನ್ನೊಂದನ ಮಾಡ್ಕ.
ರೋಡಾಗ ಹೋತಾ ಇರ್ಲಿ, ಹೋಯ್ತೀವ.
ಲೇ ನೀನ್
ಆರ್ ಜನ ಫಿಕ್ಸ್ ಆಗ್ಯಾವ್ರೆ.
ಅಪ್ಪೆ, ಇನ್ನೊಂದನ ಮಾಡ್ಕ, ಇನ್ನೊಂದನ ಮಾಡ್ಕ.
ಅಲ್ಲಲ್ಲ ಪ್ರದೀಪ, ನೀನ್ ನಮ್ಮವನು ಏನೋ ರಷ್ಟು
ಅಪ್ಪೆ, ನಮ್ಮ ಹೋರಾಟ ಬೇಜಾರ್ ಮಾಡ್ಕೊಂಬೇಡ, ನಮ್ಮ ಹೋರಾಟ ನಮ್ಮದು, ಅರ್ಥ ಮಾಡ್ಕೋ. ನಿನ್ನ ಹೋರಾಟ ನಿಂದು.
ಸಾಹೇಬ್ರು ಕಳ್ಸಿ ಬಿಡ್ತೀನಿ ಅಂತ ಇದೆಯಲ್ಲ.
ಅಲ್ಲ, ನಿನ್ ಹಂಗಲ್ಲ.
ಕಳ್ಸಿಬಿಟ್ ನೀನ್ ಸಾಹೇಬ್ರು ಕಳ್ಸಿಬಿಟ್ ನೀನ್ ಊರಾಗ ಇರ್ತೀಯ, ನಿನ್ ಕೈಗೆ ಆತದೇನ?
ಏಳ ಗಂಟೆ ಕೇಳಲಿ, ನಾನ್ ತರಳೆ ಮಾಡಲ್ಲ, ಅರ್ಥ ಮಾಡ್ಕೋ.
ಲೇ, ನೀನ್ ತಲೆ ಎತ್ಕೊಂಡ್ ನಮ್ಮ ಪೊಲೀಸ್ ಸ್ಟೇಷನ್ ಇರ್ತೀನಿ ನಾನು.
ಅಯ್ಯಯ್ಯ.
ನಿನ್ ಕೈಗೆ ಆತದ ನನ್ ತಲೆ ಎತ್ಕೊಂಡ್ ಇಕ್ಕಾಕ್ತೀನ?
ಏಳ ಗಂಟೆ ಅರ್ಥ ಮಾಡ್ಕೊಳ, ಏಳ ಗಂಟೆ ಕೇಳ.
ಒಂದ್ ನಿಮಿಷ, 7 ಗಂಟೆ ಕೇಳ್ಸ್ಕ. ಅವನ್ ಕೈಗೆ ಎಡಗ್ಲು ಏನ ಹಂಗ್ ಬಿದ್ದು ಪಟಾಪಟ್ ಪಟಾಪಟ್ ಬಿದ್ದಿದೆ ಭಯ.
ಅಪ್ಪೆ.
ಒಳಗೆ ಮುಳುಗಿ ಮುರಿದಾಗಿರ್ತಾವ.
ಲೇ, ಒಳಗೆ
ಏಕ್ ಬಂದ್ರೆ ನಿಮ್ಮೂರಾಗ ನಮ್ಮನ್ ದೊಡ್ಡ ಗಲಾಟೆ ಆತದ.
ಲೇ.
ದೊಡ್ಡ ಗಲಾಟೆ ಆತದ ನಮ್ಮ ತಾಯಣ್ಣ, ದೊಡ್ಡ ಗಲಾಟೆ ಆತದ.
ಏಳ ಗಂಟೆ
ನಿಮ್ಮ ಕೈಯಾಗ ನಮ್ಮದೊಂದು ಒಂದೇ ಒಂದು ಶಾಟ ಕಿತ್ಕೊಳಕ್ ಆಗಲ್ಲ.
ಅಪ್ಪೆ, 7 ಗಂಟೆ ಕೇಳ, ನಮ್ಮೂರಕ್ಕೆ ಬರ್ರೆ, ಮಾತಾಡ್ರೆ.
ನೀನು ಕೇಳ್ಸುಗ್ಲು, ನಿನ್ ಪಾಲ್ಸ್ಗಳು ಅವೆಲ್ಲ ನಾವ್ ನೋಡಿದೀವಿ. ನೀನು ನಿನ್ ಮಂತ್ರಿಗಳು, ನೀವ್ MLAಗಳು, ನಿಮ್ ಮುಖ್ಯಮಂತ್ರಿಗಳು, ಅವ್ನ್ ಪ್ರಧಾನ ಮಂತ್ರಿ ಎಲ್ಲಾ ನಾವು ಅವ್ನ ನೋಡಿರೋದೆ.
ಅಪ್ಪೆ, ಬೇಜಾರ್ ಮಾಡ್ಕೊಂಬೇಡ, ನಾನು ಒಂದೇ ಒಂದ್ ಅಪ್ಪೆ, ಕಹಾನಿ ಎಲ್ಲ
ಅಯ್ಯ, ನೀನು ಕತೆಗಳು ತೆಂಗ್ಬೇಡ. ಏ, ಇವತ್ತಲ್ಲ ನಾಳೆ ದುಡ್ಡು ಬರ್ತದ. ಈ ಜಮೀನಿಲ್ ಅವಿರೋಧವಾಗಿ ಯಾವನ್ ಯಾವನ್ ಓತಾವನೆ, ಅವ್ರನ್ನ ಒಯ್ದಿರ, ಅವ್ನ ಅಮ್ಮನ್ಯಾಗ ಅವ್ರ ಬಿಸಿ ಮುಟ್ಸ್ದಿರ.
ಹೌದು.
ನಾವೇನ ಇದ್ ಬಿಟ್ರೆ ನಿನ್ನ ಕಾಲಕ್ಕೆ ಕಾಲಕ್ ದೂರದ ಹೆಂಗ್ ಪ್ರದೀಪ?
ಏಳ ಗಂಟೆ ಕೇಳ.
ಯಾವ ಗಲಾಟೆಗನಾಗ್ಲಿ ಅವ್ನ ಅಮ್ಮನ್ ಪೆಟ್ರೋಲ್ ಸುರಿತೀವಿ ನಾವು.
ಲೇ, ಪೆಟ್ರೋಲ್ ಅನ್ನ ಸುರಿ, ಇನ್ನೊಂದನ್ನ ಸುರಿ ಇರ್ಲಿ.
ಅವನ ಅಮ್ಮನ್ ನಿಮ್ ತೆಗ್ದಾಗ ಅಲ್ಲೋಡ.
ಅಯ್ಯೋ, ಏಳ ಗಂಟೆ ಕೇಳು ಅಂತವ್ರ.
ಲೇ, ನಿಮ್ ತೆಗ್ದಾಗ ನರಗ್ಲಿದ್ರೆ ಬರ್ರ.
ಅಪ್ಪೆ, ನಾನ್ ಏನಕ್ ಬರಣ ನಿನ್ ಮ್ಯಾಗ?
ಬಾರ ಲೇ, ನೀನು ಪಿಚ್ಚಾಗಿದ್ಯಾ, ಬಾರ.
ಅಯ್ಯಯ್ಯ, ನಿನ್ನೇನಕ್ ಮಾಡೋಣಪ್ಪ, ನಿನ್ನೇನಕ್ ಬರೋಣ?
ಲೇ, ನೀನು ಪಿಚ್ಚಾಗಿದ್ಯಾ ಪ್ರದೀಪ್?
ಅಯ್ಯಯ್ಯ,
ಏ, ನಾನು ಒಬ್ಬನು ಮಾತಾಡೋದು ಮ್ಯಾಟ್ರಲ್ ಇದು.
ಲೇ,
ಇಡೀ ನಮ್ ರೈತರೆಲ್ಲ ಮಾತಾಡೋದೆ.
ಲೇ,
ಯಾವನ್ ಯಾವನ್ ನೋಡೋ ಈ ಇದ್ರ ನಿಗುರ್ತಾವ, ಪ್ರೆಸ್ ಮೀಟಿಂಗ್ ಮಾಡ್ತಾವ.
ಲೇ, ಏಳ ಗಂಟೆ ಕೇಳಪ್ಪ ಲೇ, ಬೇಜಾರ್ ಮಾಡಿ.
ಪ್ರದೀಪ, ನಮ್ಮ ತಾಯಣೆ ಸುಳ್ಳಲ್ಲ, ನಾನು ಒಂದ್ ಮಾತು ಹೇಳ್ತೀನಿ ಕೇಳಿಸ್ತೀನಿ ನೀನು.
ಅಪ್ಪೆ, ಅಂಬೇಡ್ಕರ್ ಏನ್ ಕೊಟ್ಟಿರೋದು ಅವ್ರ ಸಂವಿಧಾನ ಈಗ.
ಏನ್ ಅಂಬೇಡ್ಕರ್ ಕೊಡೋದ ಸಂವಿಧಾನ?
ಹೇಳೋದ್ ಕೇಳು ಈಗ.
ಲೇ, ಅಂಬೇಡ್ಕರ್ ಸಂವಿಧಾನ ಕೊಟ್ರೆ ಅಂಬೇಡ್ಕರ್ದು ನೀನು ಅಂಬೇಡ್ಕರ್ ಜಮೀನ್ ತಗ, ನಮ್ ಜಮೀನ್ ಲೆಕ್ಕ ತಗಂತೀಯಾ?
ಈಗ ನಿನ್ ಪಾರ್ಟಿ ಪರವಾಗಿ ಹೋಗಿರೋದಣ್ಣ, ನಾವ್ ಬುಡ್ಬುಡ್ಕಲನ್ ಪರವಾಗಿ ಹೋಗಿಲ್ಲ ನಾವು.
ಲೇ, ಲೇ.